ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ, ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತೇನು, ಅವ್ರು ಏನು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನು ಭಾವನೆ ಉಂಟು, ಏನಾಗ್ತಾ ಉಂಟು, ಮುಂದೇನಾಗುತ್ತೆ ಅನ್ನೋದರ ಬಗ್ಗೆ ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಾನು ಎರಡು ಲವ್ ಬರ್ಡ್ಸ್ಗಳನ್ನು ತೋರಿಸಿದ್ದೇನೆ, ಜೋಡಿ ಹಕ್ಕಿಗಳನ್ನು. ಈ ಎರಡು ಜೋಡಿ ಹಕ್ಕಿಗಳಲ್ಲಿ ಅಂದರೆ ನೀವು ಇಲ್ಲಿ ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆಯೇ ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನೆಸ್ಬಿಟ್ಟು ಅವರ ಹೆಸರನ್ನು ಹೇಳಿಬಿಟ್ಟು ಅವರ ಜೊತೆ ಕನ್ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು ಜೋಡಿ ಹಕ್ಕಿಗಳಲ್ಲಿ ಯಾವ ಒಂದು ಜೋಡಿ ಹಕ್ಕಿ ಪ್ರಾರ್ಥನೆಯನ್ನು ಮಾಡಿದ ನಂತರ ನಿಮಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಸೆಳೆಯುತ್ತೆ, ಆ ಒಂದು ಜೋಡಿ ಹಕ್ಕಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಒಂದನೇ ಜೋಡಿ ಹಕ್ಕಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ನಿಮ್ಮ ಹುಡುಗಿ ಇರ್ಬೋದು, ಅವರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇನೂ ಇರಬಹುದು, ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ದೂರ ಇರ್ಬೋದು. ಆದರೆ ಕೆಲವರು ಇಲ್ಲಿ ಒಟ್ಟಿಗೆ ಇದ್ರೂ ಮುಂಚಿನ ಥರ ಬಾಂಧವ್ಯ ಇಲ್ಲ ನಿಮ್ಮಿಬ್ಬರ ಮಧ್ಯೆ. ಆದ್ರೂ ಪ್ರತಿಯೊಂದು ನಿಮಿಷ ಪ್ರತಿ ಕ್ಷಣ ಅವ್ರು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ. ನೀವೇನು ಮಾಡ್ತೀರಾ, ನಿಮ್ಮ ಲೈಫ್ ಹೇಗೆ ಉಂಟು, ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ಇರ್ತಾರೆ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ. ಕೆಲವು ಸಲ ನೀವಿಬ್ಬರು ಕಳೆದಂತಹ ಪ್ಲೇಸ್ ಇರಬಹುದು ಅಥವಾ ಏನೋ ಒಂದು ಘಟನೆ ನಡೆದಾಗ ಅವರ ಜೀವನದಲ್ಲಿ ನೀವು ತಟ್ಟಂತ ಅವರಿಗೆ ನೆನಪಾಗ್ತೀರಾ. ಅದು ಅವರ ಮನಸ್ಸಿಗೆ ತುಂಬ ಪ್ರಭಾವವನ್ನು ಬೀರುತ್ತೆ. ನೀವು ಅಂದ್ಕೊಳ್ಬೋದು ಅವರು ನಮ್ಮನ್ನು ಏನು ನೆನ್ಪು ಮಾಡ್ಕೊಳ್ಳಲ್ಲ ಅಂತ. ಹಾಗೇನಿಲ್ಲ, ನಿಮ್ಮ ವ್ಯಕ್ತಿ ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರಬಹುದು. ಕೆಲವರಿಗೆ ಇಲ್ಲಿ ನಿಮ್ಮ ವ್ಯಕ್ತಿ, ನಿಮ್ಮ ಪ್ರೇಮಿ ನೋವು ಕೊಟ್ಟಿರ್ಬೋದು, ನಿಮಗೆ ನೋವಾಗುವ ಥರ ಮಾತನಾಡಿರ್ಬೋದು, ಮನಸ್ಸಿಗೆ ತುಂಬ ಗಾಯ ಮಾಡಿರಬಹುದು. ಅಂದರೆ ಕೆಲವೊಂದು ಸಲ ಅವರಿಗೆ ಅವ್ರು ಏನು ಮಾಡ್ತಾರೆ, ಏನು ಮಾಡಿದ್ರು ನಿಮ್ಮ ಬಗ್ಗೆ ಅಂದರೆ ನಿಮ್ಮ ಮನಸ್ಸಿಗೆ ನೋವಾಗುವ ಥರ ನಡ್ಕೊಳ್ತಾರೆ ಕೊಂಡಿದ್ದಾರೆ. ಆದರೆ ಅವರಿಗೆ ಆಗ ಅದರ ಬಗ್ಗೆ ಏನು ಫೀಲಿಂಗ್ ಇರಲಿಲ್ಲ. ನಮ್ಮ ಹುಡುಗಿಗೆ ಅಥವಾ ಹುಡುಗನಿಗೆ ಇದರಿಂದ ನೋವಾಗುತ್ತೆ, ಅವರ ಮನಸ್ಸಿಗೆ ತುಂಬ ಪ್ರಭಾವವನ್ನು ಬೀರುತ್ತೆ ಈ ಘಟನೆ ಅಂತ ಅವರು ಏನು ಥಿಂಕ್ ಮಾಡಿಲ್ಲ. ಈಗ ನಿಮ್ಮ ಹುಡುಗ ಅಥವಾ ಹುಡುಗಿಯ ಪರಿಸ್ಥಿತಿ ಹೇಗೆ ಆಗಿದೆ ಅಂದರೆ, ಅವರಿಗೆ ಇವಾಗ ನೀವಿಲ್ಲ ಅವರ ಲೈಫಲ್ಲಿ, ಅಂದರೆ ಅವರಿಗೆ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ನೀವು ಅಷ್ಟು ಪ್ರಾಮುಖ್ಯರಾಗಿದ್ದೀರಾ ಅವರ ಜೀವನದಲ್ಲಿ. ಅಂದರೆ ಮುಂಚೆ ಅಷ್ಟು ಅವರಿಗೆ ನಿಮ್ಮ ಬಗ್ಗೆ ಒಂದು ಕೇರ್ ಅನ್ನೋದಿರ್ಬೋದು, ಅಥವಾ ಏನೋ ನೀವು ಅವ್ರ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅವರಿಗೆ ಏನು ಅರಿವಿರಲಿಲ್ಲ. ಬಟ್ ಯಾವಾಗ ಈ ಥರ ಎಲ್ಲ ಘಟನೆಗಳು ನಡೆಯುತ್ತೆ ಅವರಿಗೆ ಗೊತ್ತಾಗಿದೆ ನೀವು ಎಷ್ಟು ಅವರ ಜೀವನದಲ್ಲಿ ಮುಖ್ಯ ಅಂತ.
ಅವರೀಗ ನಿಮ್ಮ ಜೊತೆ ಇರಬೇಕು, ನಿಮ್ಮನ್ನು ಅಂದರೆ ಖುಷಿಯಾಗಿರಬೇಕು, ನಿಮ್ಮ ಜೊತೆ ಎಲ್ಲನೂ ಸರಿಯಾಗಬೇಕು ಅಂತ ಅಂದ್ಕೊಂಡ್ರು ಈಗ ಸಮಯ ಸಂದರ್ಭ ಏನು ಕೂಡ ಅವರ ಅಂದ್ಕೊಂಡ ಥರ ಆಗ್ತಾ ಇಲ್ಲ. ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ಸ್ವಲ್ಪ ಗ್ಯಾಪ್ ಅನ್ನೋದಿರ್ಬೋದು. ಅವರು ನಿಮ್ಮ ಜೊತೆ ಮುಂಚಿನ ಥರ ಇದ್ದ ಥರ ಇಲ್ಲದೇ ಇರಬಹುದು. ಆದರೆ ನಿಮ್ಮನ್ನು ಪ್ರೀತಿಸ್ತಾರೆ, ಪ್ರೀತಿ ಮಾಡ್ತಾನೆ ಇರ್ತಾರೆ. ಅವರು ಪ್ರೀತಿಗೆ ಯಾವತ್ತೂ ಕೂಡ ಮೋಸ ಮಾಡಲ್ಲ. ನಿಮ್ಮನ್ನು ಬ್ಲಾಕ್ ಮಾಡಿದರೂ ಕೂಡ ಅನ್ಬ್ಲಾಕ್ ಮಾಡ್ತಾರೆ. ಅನ್ಬ್ಲಾಕ್ ಮಾಡಲಿಕ್ಕೆ ನಾನು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ, ಒಂದು ಟೂ ಡೇಸ್ ಬಿಫೋರ್. ಸೊ ಅದರ ಥರ ಮಾಡಿ ಖಂಡಿತವಾಗಿಯೂ ಅನ್ಬ್ಲಾಕ್ ಮಾಡ್ತಾರೆ ಬ್ಲಾಕ್ ಮಾಡಿದರೆ ನಿಮ್ಮನ್ನು. ಅಲ್ಲಿ ನಾನು ಡೀಟೇಲ್ ಆಗಿ ಹೇಳಿದ್ದೇನೆ ಯಾವ ರೀತಿ ಮಾಡುವುದಂತ. ತುಂಬ ಮಂದಿಗೆ ಅಂದರೆ ಎಲ್ಲ ಸಮಸ್ಯೆಯನ್ನು ಇಟ್ಕೊಂಡು ಅದು ವಿಡಿಯೋ ಮಾಡಿದ್ದೆ. ಬಟ್ ಆವಾಗ ಹೇಳಿದ್ದೆ ನಿಮ್ಮನ್ನು ನಂಬರ ಬ್ಲಾಕ್ ಮಾಡಿದ್ರು ಅನ್ಬ್ಲಾಕ್ ಮಾಡ್ತಾರೆ ಅಂತ. ಹಾಗಾಗಿ ಆ ಥರ ಮಾಡಿ ಖಂಡಿತವಾಗಿಯೂ ಬ್ಲಾಕ್ ಮಾಡಿದ್ರು ಅವರ ಮನಸ್ಸು ಪರಿವರ್ತನೆಯಾಗಿ ಅನ್ಬ್ಲಾಕ್ ಮಾಡ್ತಾರೆ. ಅವ್ರು ನಿಮ್ಮನ್ನು ಮೀಟ್ ಆಗ್ತಾರೆ, ಮಾತನಾಡ್ತಾರೆ, ಏನಕ್ಕೆ ಈ ಥರ ಎಲ್ಲ ಆಯಿತು. ಕೆಲವೊಂದು ಸಲ ನೋಡಿ ನಿಮಗೆ ಅವರು ನಿಮ್ಮ ಜೊತೆ ಇದ್ರೂ ಸರಿಯಾಗಿ ರೆಸ್ಪಾನ್ಸ್ ಮಾಡದೇ ಇರಬಹುದು, ನಿಮ್ಮ ಜೊತೆ ಖುಷಿಯಾಗೋ ಥರ ನಿಮಗೆ ನಡ್ಕೊಳ್ಳದೇ ಇರ್ಬೋದು. ಈ ಥರ ಆದಕ್ಕೆಲ್ಲ ಅವರಿಗೆ ಸಾರಿ ಫೀಲಿಂಗ್ಸ್ ಉಂಟು, ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಕೆಲವೊಂದು ಸಲ ಅವ್ರು ನಿಮ್ಮ ಜೊತೆ ಇದ್ದಾಗ ಮಾತ್ರ ಖುಷಿಯಾಗಿರಲಿಕ್ಕೆ ಸಾಧ್ಯ. ಖಂಡಿತವಾಗಿಯೂ ನೀವಿಬ್ಬರು ದೂರ ಆಗಿದ್ರು ರೀಕನೆಕ್ಟ್ ಆಗೇ ಆಗ್ತಾರೆ. ಅವರ ಜೀವನದಲ್ಲಿ ನೀವು ತುಂಬ ಮುಖ್ಯ, ನೀವಿದ್ದರೆ ಮಾತ್ರ ಅವರು ಖುಷಿಯಾಗಿರಲಿಕ್ಕೆ ಸಾಧ್ಯ ಅಂತ ಅವರಿಗೂ ಗೊತ್ತು. ಅವ್ರು ನಿಮ್ಮ ಜೊತೆ ಇರ್ತಾರೆ, ನಿಮ್ಮನ್ನೇ ಅವರು ಪ್ರೀತಿಸೋದು, ಬಯಸೋದು. ಆದರೆ ನೀವಿಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಕೆಲವೊಂದು ಸಲ ಅವರು ನಿಮ್ಮನ್ನು ಅನ್ಬ್ಲಾಕ್ ಮಾಡಿದ್ರು ನೀವು ತುಂಬ ರ್ಯಾಶ್ ಆಗಿ ಮಾತನಾಡಲಿಕ್ಕೆ ಹೋಗಬೇಡಿ. ಮೀಟ್ ಆಗಿ ಮಾತನಾಡುವ ಅಂತ ಹೇಳಿದ್ರು ಹಿಂದಿನ ಘಟನೆಗಳನ್ನೇ ವಿಷಯಗಳನ್ನೇ ಏನೋ ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿದ್ರು ಪದೇ ಪದೇ ಅದೇ ಕ್ವಶನನ್ನು ಕೇಳಬೇಡಿ. ಕಾಲ್ ಮಾಡಿದ ತಕ್ಷಣ, ಮೀಟಾದ ತಕ್ಷಣ ಕಮಿಟ್ಮೆಂಟ್ ಕೇಳಬೇಡಿ. ಅಂದರೆ ಸ್ವಲ್ಪ ಅವರಿಗೂ ಟೈಮ್ ಬೇಕಾಗುತ್ತೆ. ಒಮ್ಮೆಲೆ ಅಂದರೆ ಅವರು ಫಸ್ಟ್ ನಿಮ್ಮನ್ನು ಅರ್ಥ ಮಾಡ್ಕೊಂಡು ಮುಂಚಿನ ಥರ ನೀವು ಇರುವುದು ಇವಾಗ ಮುಖ್ಯ. ಹಾಗಾಗಿ ಒಮ್ಮೆಲೆ ಕಮಿಟ್ಮೆಂಟ್ ಎಲ್ಲ ಕೊಡಲಿಕ್ಕೆ ಅವರ ಮನಸ್ಥಿತಿ ಸರಿಯಾಗಿ ಇರಲ್ಲ. ಫಸ್ಟ್ ಅವರ ಮೈಂಡ್ ಸರಿಯಾಗಲಿ, ಮನಸ್ಸು ಸರಿಯಾಗಲಿ, ನಿಮ್ಮ ಕಡೆ ಒಲವು ಹೆಚ್ಚಾಗಲಿ, ಆ ನಂತರ ಎಲ್ಲನೂ ಸರಿಯಾಗುತ್ತೆ. ನಿಮ್ಮನ್ನು ಬಿಟ್ಟು ಅವರು ಬಾಳ ಸಂಗಾತಿ ಅಂತ ಬೇರೆ ಯಾರನ್ನು ಕೂಡ ಆಯ್ಕೆ ಮಾಡ್ಕೊಳ್ಳಲ್ಲ. ಅವ್ರು ನಿಮ್ಮನ್ನು ಇಲ್ಲಿ ಕೆಲವರು ಸೀಕ್ರೆಟ್ ಆಗಿ ವಾಚ್ ಮಾಡ್ತಾ ಇರ್ತಾರೆ, ನೀವೇನು ಮಾಡ್ತಾ ಇದ್ದೀರಾ ಏನು ಅಂತ ಬೇರೆಯವರ ಜೊತೆನೂ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರಿ, ನಿಮ್ಮ ಬಗ್ಗೆ ನೀವು ಟೇಕ್ ಕೇರ್ ಮಾಡಿ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡಿ. ನಿಮ್ಮ ಪ್ರೀತಿ ಎಲ್ಲೂ ಹೋಗಲ್ಲ, ಅದು ಬಂದೇ ಬರುತ್ತೆ. ನಿಮ್ಮ ಮೇಲೆ ನಿಮಗೆ, ನಿಮ್ಮ ಪ್ರೀತಿ ಮೇಲೆ ನಿಮಗೆ ನಂಬಿಕೆ ಇರಲಿ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಯಾರೆಲ್ಲ ಎರಡನೇ ಜೋಡಿ ಹಕ್ಕಿಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ಅವರು ನಿಮ್ಮನ್ನು ಮೀಟ್ ಆಗಬೇಕು, ಎಲ್ಲನೂ ಹೇಳಬೇಕು ಅಂತ ಇದ್ದಾರೆ. ಖಂಡಿತವಾಗಿಯೂ ಮೀಟ್ ಆಗ್ತಾರೆ. ಕೆಲವರಿಗೆ ಇಲ್ಲಿ ರೀಕನೆಕ್ಟ್ ಆಗುವ ಸಾಧ್ಯತೆಗಳುಂಟು. ನೀವು ಸಪರೇಷನಲ್ಲಿದ್ದರೆ ಅವ್ರು ನಿಮ್ಮನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಅನ್ಬ್ಲಾಕ್ ಮಾಡಲಿಕ್ಕೆ ವಿಡಿಯೋ ಮಾಡಿದ್ದೇನೆ, ಆ ಥರ ಮಾಡಿ ಖಂಡಿತವಾಗಿ ಅನ್ಬ್ಲಾಕ್ ಮಾಡ್ತಾರೆ. ಮತ್ತು ತುಂಬ ಅವಸರ ಪಡಬೇಡಿ ಯಾವುದಕ್ಕೂ ಕೂಡ. ಅನ್ಬ್ಲಾಕ್ ಮಾಡಿದ ತಕ್ಷಣ ಕಮಿಟ್ಮೆಂಟ್ ಕೇಳೋದು ಅಥವಾ ಇನ್ಯಾವುದೋ ವಿಷಯಕ್ಕೆ ಪುನಃ ಒಂದು ಹೊಸತ್ತು ಜಗಳ ಮಾಡೋದು ಅದೆಲ್ಲ ಬೇಡ. ಸ್ವಲ್ಪ ತಾಳ್ಮೆಯಿಂದ ಇರಿ. ಒಮ್ಮೆಲೆ ಪ್ರೀತಿಯಲ್ಲಿ ಎಲ್ಲನೂ ಆಗಬೇಕು ಅಂದರೆ ಆಗಲ್ಲ. ಪ್ರೀತಿಯಲ್ಲಿ ಆದಷ್ಟು ತಾಳ್ಮೆಯಿಂದ ಇರಬೇಕು. ಪ್ರೀತಿಯಲ್ಲಿರ್ಬೋದು ಅಥವಾ ಜೀವನದಲ್ಲಿ ಇರ್ಬೋದು, ಒಮ್ಮೆಲೆ ನಾವು ಸಕ್ಸಸ್ ಆಗಬೇಕು, ಇಲ್ಲ ನಾವು ಅಂದ್ಕೊಂಡ ಥರನೇ ಎಲ್ಲನೂ ಆಗಬೇಕು ನೂರಕ್ಕೆ ನೂರು ಪರ್ಸೆಂಟ್ ಅಂದರೆ ಆಗಲ್ಲ. ನೀವು ಇಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಕಾಲ್ ಮಾಡಿ ಮಾತನಾಡ್ತಾರೆ ಅವರು. ಅವರಿಗೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನೀವು ಅವರಿಗೆ ಮೋಸ ಮಾಡೋ ಥರ ಅನಿಸುತ್ತೆ. ಅದು ಯಾಕೆ ಅಂತ ಗೊತ್ತಾಗಲ್ಲ. ಕೆಲವು ಸಲ ನೀವು ಮಾತನಾಡುವ ರೀತಿ ಇರ್ಬೋದು, ನೀವು ನಡ್ಕೊಳ್ಳುವ ರೀತಿ ಇರ್ಬೋದು, ನೀವು ಅವ್ರ ಜೊತೆ ಇದ್ದಾಗ ಒಂಥರ, ಕೆಲವೊಂದು ಸಲ ಅದು ಬೇಕಂತ ನೀವು ಮಾಡಿರಲ್ಲ, ಕೆಲವೊಂದು ಸಲ ಏನೋ ಒಂದು ಅಚಾನಕ್ಕಾಗಿ ಅನಿಸುತ್ತೆ ಅವರಿಗೆ. ನಮ್ಮ ಜೊತೆ ಇದ್ದಾಗ ನಮ್ಮ ಹುಡುಗಿ ನಮ್ಮ ಹುಡುಗ ಹೀಗೆ, ಮತ್ತು ಅವ್ರ ಫ್ರೆಂಡ್ಸ್ ಸರ್ಕಲಲ್ಲಿರುವಾಗ ಹೀಗೆ. ಸೊ ಆ ಥರ ಅವರ ಮನಸ್ಸಿಗೆ ಏನೋ ಒಂದು ಕೆಲವೊಂದು ಸಲ ಮನಸ್ಸಿಗೆ ಭಾವನೆಗಳು ಬರುತ್ತೆ, ಎಲ್ಲೋ ಈ ಪ್ರೀತಿಯಿಂದ ನನಗೆ ಮೋಸ ಆಗುತ್ತೆ, ನಮ್ಮ ಹುಡುಗಿ ನಮ್ಮ ಹುಡುಗ ಮೋಸ ಮಾಡ್ತಾನೆ ಮಾಡ್ತಾಳೆ ಅನ್ನೋದು. ನಿಮ್ಮನ್ನು ಅವರು ತುಂಬ ಅರ್ಥ ಮಾಡ್ಕೊಳ್ಳೋದು ಇದೆ, ಖಂಡಿತವಾಗಿಯೂ ಅರ್ಥ ಮಾಡ್ಕೊಳ್ತಾರೆ. ಏನೇ ಒಂದು ತಪ್ಪಾಗಿದ್ರೂ, ಏನೇ ಒಂದು ಸಮಯ ಸಂದರ್ಭದಲ್ಲಿ ಏನೋ ಒಂದು ವಿಷಯಗಳು ಇಶ್ಯೂ ನಡೆದಿದ್ರು ಅದೆಲ್ಲವೂ ಸರಿಯಾಗುತ್ತೆ. ಆದರೆ ಮಾತನಾಡುವಾಗ ಸ್ವಲ್ಪ ನೀವು ತಾಳ್ಮೆಯಿಂದ ಇರಿ. ಎದುರಿನವರಿಗೆ ಯಾವ ರೀತಿ ಬೇಕಿದ್ರೂ ಉತ್ತರಿಸ್ಬೋದು, ಪ್ರಶ್ನೆ ಕೇಳ್ಬೋದು, ಮಾತನಾಡ್ಬೋದು. ಬಟ್ ನಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ಎಷ್ಟೋ ವರ್ಷದ ಪ್ರೀತಿಯನ್ನು ಒಂದು ಸೆಕೆಂಡ್ನಲ್ಲಿ ಕಳ್ಕೊಳ್ಳುವಂತಹ ಪರಿಸ್ಥಿತಿಗಳು ಬರುತ್ತೆ. ಮತ್ತು ನೀವೇ ಸಫರ್ ಆಗೋದು ಜೀವನದಲ್ಲಿ. ನಿಮಗೆ ಬೇರೆ ಆಯ್ಕೆಯನ್ನು ಮಾಡಲಿಕ್ಕೆ ಮನಸ್ಸಾಗದೆ ಅಥವಾ ನೀವು ನಿಮ್ಮ ಕೆಲಸವನ್ನು ಕರೆಕ್ಟಾಗಿ ಮಾಡದೆ ಸ್ಟ್ರೆಸ್ ಅನುಭವಿಸೋದು, ನೋವು ಅನುಭವಿಸೋದು, ಆ ಥರ ಎಲ್ಲ ಆಗೋದು ಬೇಡ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ತಾಳ್ಮೆಯಿಂದ ಇರಿ. ಯಾರು ಎರಡನೇ ಹಕ್ಕಿಯನ್ನು, ಜೋಡಿ ಹಕ್ಕಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ನೀವು ನೋಡಿ. ನೀವು ಇವಾಗ ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನೀವು ತುಂಬ ಬೇಸರ ಮಾಡ್ಕೊಳ್ತಾ ಇದ್ದೀರಾ, ಅದು ಕೂಡ ಅವರಿಗೆ ಗೊತ್ತಾಗ್ತಾ ಉಂಟು. ಖಂಡಿತವಾಗಿಯೂ ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಯಾವತ್ತೂ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮಗೆ ನೋವು ಕೊಡಬೇಕು, ಮಾನಸಿಕ ಹಿಂಸೆ ಕೊಡಬೇಕು ಅಂತ ಅವರು ಯಾವತ್ತೂ ಬಯಸಿಲ್ಲ. ಅಂಥ ವ್ಯಕ್ತಿ ಕೂಡ ಅಲ್ಲ ಅವರು. ಏನೋ ಒಂದು ಸಮಯ ಸಂದರ್ಭದಲ್ಲೆಲ್ಲ ಕೆಲವೊಂದು ವಿಷಯಗಳು ನಡೆದು ಹೋಗಿರುತ್ತೆ. ಇವಾಗ ಅವರಿಗೆ ನಿಮ್ಮ ಬೆಲೆ ಏನು ಅನ್ನೋದು ಕೂಡ ಗೊತ್ತಾಗಿದೆ. ಇವಾಗ ಅವರನ್ನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಮುಂಚಿನ ಥರ ಇಲ್ಲ, ತುಂಬ ಬದಲಾಗಿದ್ದಾರೆ. ನೋಡಿ, ಒಬ್ಬ ವ್ಯಕ್ತಿ ಬದಲಾಗಲಿಕ್ಕೆ ಏನು ವರ್ಷಾನುಗಟ್ಟಲೆ ಕಾಯಬೇಕು, ತಿಂಗಳುಗಟ್ಟಲೆ ಕಾಯಬೇಕು ಅಂತಿಲ್ಲ. ಒಂದೊಂದು ಸೆಕೆಂಡ್ನಲ್ಲಿ ಬಲ ಬದಲಾಗ್ತಾರೆ ಕೆಲವರು, ಒಂದೊಂದು ವಿಷಯದಿಂದ, ಘಟನೆಗಳಿಂದ ಬದಲಾಗ್ತಾರೆ. ಹಾಗೆಯೇ ಮುಂಚೆ ನೀವು ನಿಮ್ಮ ವ್ಯಕ್ತಿಗೆ ಹೇಳಿರ್ಬೋದು, ನೀವು ಈ ಥರ ಇರಬೇಕು, ಆ ಥರ ಇರಬೇಕು ಅಂತ. ಸೊ ಇವಾಗ ಅವರಿಗೆಲ್ಲ ಗೊತ್ತಾಗಿದೆ ನೀವು ಅವರ ಒಳ್ಳೆಯದಕ್ಕೆ ಹೇಳಿದ್ದು ಅಂತ. ಹಾಗಾಗಿ ಅವರು ಬದಲಾಗಿದ್ದಾರೆ. ಬದಲಾದವರನ್ನು ಒಮ್ಮೆಲೆ ನಾವು ಎಲ್ಲ ಪ್ರಶ್ನೆಗಳನ್ನು ಕೇಳುವುದು ಅಥವಾ ಕಮಿಟ್ಮೆಂಟನ್ನು ಕೇಳುವುದು ಸರಿಯಾಗಿ ಇರಲ್ಲ. ಹಾಗಾಗಿ ತಾಳ್ಮೆಯಿಂದ ಇರಿ, ಎಲ್ಲನೂ ಅದೇ ಅದೇ ಸಮಯದಲ್ಲಿ ಆಗ್ತಾ ಹೋಗುತ್ತೆ. ತುಂಬ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ನಿಮ್ಮನ್ನು ಯಾವತ್ತೂ ಯಾವುದೇ ಒಂದು ಕಾರಣಕ್ಕೂ ಕೂಡ ಅವರು ಬಿಟ್ಟು ಕೊಡಲ್ಲ, ಬಿಡುವಂತಹ ವ್ಯಕ್ತಿ ಕೂಡ ಅಲ್ಲ ಅವರು. ನಿಮಗೆ ನಾನು ಹೇಳಿದ್ದು ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ, ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಪ್ರಾರ್ಥನೆ ಮಾಡಿರ್ತೀರಾ, ಹಾಗಾಗಿ ನಿಮ್ಮ ಮನಸ್ಸಿಗೆ ಬರುತ್ತೆ ನಿಮ್ಮ ಹುಡುಗ ಹೇಗೆ, ನಿಮ್ಮ ಹುಡುಗಿ ಹೇಗೆ, ನಿಮ್ಮ ಮನಸ್ಸಿಗೆ ಬರುತ್ತೆ ಹೌದು ಇದು ನಮ್ಮ ಲೈಫಲ್ಲಿ ಹೀಗೆ ಆಗ್ತಾ ಉಂಟು ಅಂತ. ಅದರ ಮೇಲೆ ನೀವು ಈ ವಿಡಿಯೋವನ್ನು ಕನ್ಸಿಡರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ. ನಿಮ್ಮನ್ನು ನಿಮ್ಮವರು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಲಿ, ಮಾತನಾಡಿಸ್ಲಿ ಅಂತ ನಾನು ಕೂಡ ನನ್ನ ಪ್ರೇಯರ್ ಟೈಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.